ವತಿಯಿಂದ ಇವತ್ತು ನಾವು ಸೊರಬ ರಸ್ತೆ ಹಳ್ಳಿ ಮಾರಮ್ಮನ ಗುಡಿ ಎದುರಿಗೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯಲ್ಲಿ ಆಗಮಿಸಿರುವಂತ ಈ ಪ್ರತಿಭಟನೆಯಲ್ಲಿ ಆಗಮಿಸಿರುವಂತ ನಮ್ಮ ಪಕ್ಷದ ಎಸ್ ಕೆ ಮೇಸ್ತಾ ಅವರೇ, ತೋಟಪ್ಪ ನಾಯ್ಕರವರೇ, ವಿಶೇಷ ಆಹ್ವಾನಿತರಾಗಿರುವ ಗುರುರಾಜ್ ಶಾಮನಾಗರವರೇ, ಸುಂದರ್ ಬೋರ್ಕರ್ ಅವರೇ, ಅಣ್ಣಪ್ಪ ನಾಯ್ಕರೇ, ನಗರ ವೆಂಕಟೇಶ್ ವೆಂಕಟೇಶ್ ಅವರ ವಿಶೇಷ ಆಹ್ವಾನಿತರವರೇ, ಪಕ್ಷದ ಮುಖಂಡರೇ, ಪಟ್ಟಣ ಪಂಚಾಯತದ ಎಲ್ಲ ಗೌರವಾನ್ವಿತ ಗೌರವಾನ್ವಿತ ಸದಸ್ಯರುಗಳೇ, ಇವತ್ತು ನಾವು ರಾಜ್ಯಾದ್ಯಂತ ಈ ಹೊಂಡಗಳ ರಾಶಿಯಿಂದ, ಹೊಂಡಗಳ ತೊಂದರೆಯಿಂದ ನಾವು ರಾಜ್ಯಾದ್ಯಂತ ನಮ್ಮ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಾವು ಸಿದ್ದಾಪುರ ಮಂಡಲದಿಂದ ಸಮೇತವಾಗಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಸಿದ್ದಾಪುರದಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ರಸ್ತೆ ಎಸ್ ಎಚ್ ಇರ್ಬೋದು, M D M D R ರಸ್ತೆಗಳಿರ್ಬೋದು, ಸ್ಟೇಟ್ ಹೈವೇಗಳಿರ್ಬೋದು, ಎಲ್ಲಾ ರಸ್ತೆಗಳಲ್ಲೂ ಹೊಂಡ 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 ಹೊಂಡ. ಮತ್ತು ತಾಲೂಕ್ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ರಸ್ತೆಗಳು ಸಮೇತವೂ ಎಲ್ಲೂ ಓಡಾಡುವಂತ ಪರಿಸ್ಥಿತಿ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಎರಡೂವರೆ ವರ್ಷ ಆದ ನಂತರ ಇಲ್ಲೇ ಸ್ಥಳೀಯ ಶಾಸಕರಾಗಿರುವಂತ ಭೀಮಣ್ಣ ನಾಯ್ಕರವರು ಪ್ರತಿದಿನ ನಮ್ಮ ಸಿದ್ದಾಪುರದಿಂದ ಸಿರ್ಸಿಯಿಂದ ಶಿವಮೊಗ್ಗ ಓಡಾಡ್ತಾರೆ. ಅವರಿಗೆ ಕಣ್ ಕಾಣ್ತದೆ ಇಲ್ಲ ಗೊತ್ತಿಲ್ಲ. ಸಿರ್ಸಿಯಿಂದ ತಾಳಗುಪ್ಪ ಶಿವಮೊಗ್ಗ ರಸ್ತೆ ತಾಳಗುಪ್ಪ ತನಕ ಓಡಾಡುವಂತ ಪರಿಸ್ಥಿತಿ ಇಲ್ಲ. ಅದೇ ಪಕ್ಕದ ತಾಲೂಕಿನಲ್ಲಿ ಸಾಗರ ರಸ್ತೆ ನೋಡಿ ಇವರಿಗೆ ಬುದ್ಧಿ ಬರ್ಲಿಲ್ಲ ಏನೋ ಗೊತ್ತಿಲ್ಲ. ಇವ್ರು ಶಾಸಕರು ಆದಾಗ್ಲಿಂದ ಎರಡು ವರ್ಷ ಎರಡು ವರ್ಷದಿಂದ ಸನ್ಮಾನ್ಯ ಹಿಂದಿನ ಶಾಸಕರಾಗಿರುವಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾಡಿರುವಂತ ಕೆಲಸದ ನಿರ್ವಹಣೆ ಇವ್ರ ಹತ್ರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬರೇ ಇವ್ರ ಹತ್ರ ಹೊಂಡ ಗುಂಡಿ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ ಈ ಶಾಸಕರ ಹತ್ರ. ಇನ್ ಏನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಇವರಿಗೆ? ಬರೇ ಪರ್ಸೆಂಟೇಜ್ ಪಡೆಯುವಂತ ಕೆಲಸ ಅಷ್ಟೇ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಾ ಇದೆ, ಬಿಟ್ರೆ ಅಭಿವೃದ್ಧಿ ಮಾತ್ರ ಆಗ್ತಾ ಇಲ್ಲ. ನಾವು ಪಿ ಡಬ್ಲ್ಯೂ ಡಿ ಇಲಾಖೆಗೆ ಆರ್ ಒಂದು ವರ್ಷದ ಒಂದು ವರ್ಷ ಬೇಸಿಗೆಯಲ್ಲಿ ಏನು ಹಿಂದಿನ ಸಾರಿ ಡಿಸೆಂಬರ್ ತಿಂಗಳಿನಲ್ಲಿ ಏನು ಅವರಿಗೆ ಪೀಸ್ ವರ್ಕ್ ಟೆಂಡರ್ ಆಗಿತ್ತು. ಆ ಟೆಂಡರ್ ಆದ ಸಂದರ್ಭದಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆಗಿರೋ ಇಂಜಿನಿಯರ್ ಎ ಡಬ್ಲ್ಯೂ ಆಗಿರುವಂತವರಿಗೆ ನಾವು ಅವ್ರ ಗಮನಕ್ಕೆ ತಂದಿದ್ದೇವೆ. ಏನು ಪೀಸ್ ವರ್ಕ್ ಟೆಂಡರ್ ಆಗಿದೆ ಅದನ್ನ ಕರೆಕ್ಟ್ ಆಗಿ ನಿರ್ವಹಣೆ ಮಾಡ್ತ್ರಿ, ಮಣ್ಣು ಹಾಕಿ ಅದ್ರ ಮೇಲೆ ಜಲ್ಲಿ ಹಾಕಿ ಡಾಂಬರ್ ಹಾಕಿ ಮಾಡ್ತಾ ಇದ್ದಾರೆ. ಅದು ಆರು ತಿಂಗಳನ್ನು ಮೂರು ತಿಂಗಳನ್ನು ನಿಲ್ಲಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ವಿ. ಆಮೇಲೆ ಮೇಂಟೆನೆನ್ಸ್ ಬಂದಿದ್ದನ್ನ ಸಿ ಪ್ರತಿ ವರ್ಷ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ರು ಅದನ್ನ ಗಟಾರನ್ನ ಕ್ಲೀನ್ ಮಾಡಿ ಸೈಡ್ ಅಡ್ಡ ದಂಡೆಯನ್ನ ಹೊಡಿರುವಂತ ಹೇಳಿದ್ ಹೇಳಿರುವಂತ ಕೆಲಸವನ್ನ ಎ ಡಬ್ಲ್ಯೂ ಅವರಿಗೆ ನಾವು ಮಾಡಿದ್ದೇವೆ. ನಮ್ಮ ಪಕ್ಷದ ವತಿಯಿಂದ ನಾವು ಮಾಡಿದ್ದೇವೆ, ಪತ್ರಿಕೆ ಮುಖಾಂತರನು ಹೇಳಿದ್ದೇವೆ. ಅವ್ರು ಮಾಡ್ತೇವೆ, ನಾವು ಒಳ್ಳೆ ಕೆಲಸ ಮಾಡ್ತೇವೆ, ಪ್ಯಾಚ್ ಸರಿ ಮಾಡ್ತೇವೆ, ಮಳೆಗಾಲ ಯಾವುದೇ ರೀತಿ ತೊಂದರೆ ಆಗದಿರೋ ರೀತಿಯಲ್ಲಿ ಸರಿ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಸಿದ್ದಾಪುರದಲ್ಲಿ ಇರುವಂತ ಎ ಡಬ್ಲ್ಯೂ ಮತ್ತು ಸಂಬಂಧಪಟ್ಟಿರುವಂತ ಸೆಕ್ಷನ್ ಆಫೀಸರ್ಗಳು ಬಹಳ ನಿಷ್ಕ್ರಿಯ ಆಗಿರುವಂತದ್ದನ್ನ ನಮ್ಮ ಇಡೀ ನಮ್ಮ ತಾಲೂಕಿನ ಜನತೆಗೆ ಗೊತ್ತಾಗಿದೆ. ಮತ್ತು ಅವರ ಅವರ ಏನು ಕೆಲಸ ಇದೆ, ಅವರು ಎಲ್ಲ ಪರ್ಸೆಂಟೇಜಿಗೆ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ. ಅಂಕೆ ಅಂಶ ಕೊಟ್ಟು ನಾನು ಪತ್ರಿಕೆಯಲ್ಲಿ ಪತ್ರಿಕೆಯಲ್ಲಿ ಹೇಳಿದ್ದೆ, ನಾನು ಅಂಕೆ ಅಂಶವನ್ನು ಕೊಟ್ಟು ಪತ್ರಿಕೆಯಲ್ಲಿ ಹೇಳಿದ್ದೆ. ಆ ಪ್ರಕಾರ ಎಲ್ಲೂ ಕೆಲಸ ಆಗಿಲ್ಲ. ಒಂದೊಂದು ರಸ್ತೆನಲ್ಲಿ ಹತ್ತು ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಲಿಲ್ಲ, ನಲವತ್ತು ಲಕ್ಷ ನಲವತ್ತೈದು ಲಕ್ಷ ಮೂವತ್ತು ಲಕ್ಷ ಖರ್ಚು ಹಾಕಿ ಅದನ್ನ ಬಿಲ್ ತೆಗೆದಿದ್ದಾರೆ. ನಾವು ಬಿಲ್ ಮಾಡ್ಲಿಲ್ಲ ಅಂತೆಲ್ಲ ಅವತ್ತು ಸುಳ್ಳು ಹೇಳಿದ್ರು. ಆದ್ರೆ ಇವತ್ತು ನೋಡಿದಾಗ ಮಾತ್ರ ಪ್ರತಿಯೊಬ್ಬರದ್ದು ಬಿಲ್ ಆಗಿದೆ, ಬಿಲ್ ಹೋಗಿದೆ, ರಸ್ತೆ ಗುಂಡಿ ಮಾತ್ರ ಹಂಗೆ ಇದೆ. ಇದು ನಮ್ಮ ತಾಲೂಕಿನವರಿಗೆ ಆಗಿರುವಂತ ಅನ್ಯಾಯ. ಇದನ್ನ ಶಾಸಕರಿಗೆ ಗೊತ್ತಿಲ್ವೇ? ಶಾಸಕರಿಗೆ ಗೊತ್ತಿದೆ. ಶಾಸಕರು ಏನ್ ಮಾಡ್ತಿದ್ದಾರೆ? ಪ್ರತಿ ತಿಂಗಳ ಕೆ ಡಿ ಪಿ ಮೀಟಿಂಗ್ ತಗೊಂತಾರಲ್ಲ ಇವರು. ಕೆ ಡಿ ಪಿ ಮೀಟಿಂಗ್ ನಲ್ಲಿ ಚರ್ಚೆ ಮಾಡ್ಬೇಕಲ್ಲ. ಕೆ ಡಿ ಪಿ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿ ಯಾಕೆ ಈ ರಸ್ತೆ ಹಿಂಗಾಗಿದೆ, ಆ ರಸ್ತೆಯಲ್ಲಿ ಎಷ್ಟು ಎಷ್ಟು ಪೇಮೆಂಟ್ ಆಗಿದೆ, ಎಷ್ಟು ಅದು ಖರ್ಚಾಗಿದೆ, ಇದನ್ನ ಕೇಳ್ಬೇಕಾಗಿತ್ತಲ್ಲ ಇವರು ಶಾಸಕರು. ಶಾಸಕರಿಗೆ ಇದ್ರ ನಮ್ಮ ಸಿದ್ದಾಪುರ ತಾಲೂಕಿನ ಬಗ್ಗೆ ಅಭಿವೃದ್ಧಿ ಬಗ್ಗೆ ಆಸಕ್ತಿನೇ ಇಲ್ಲ, ಹಾಗಾಗಿ ಚಿಂತನೆ ಇಲ್ಲ, ಇಲ್ಲೇ ಜನಸಾಮಾನ್ಯರ ಬಗ್ಗೆ ಚಿಂತನೆ ಇಲ್ಲ. ಇವತ್ತು ಏನು ಇವತ್ತು ಇವ ಈಗ ಏನ್ ಮಾಡ್ತಾ ಇದ್ದಾರೆ, ಈಗ ಗಣತಿ ಹೆಸರಿನಲ್ಲಿ ಈಗಾಗಲೇ ಬಡವರಿಗೆ ಕೊಟ್ಟಿರುವಂತ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ಹತ್ತತ್ರ ಎರಡು ಸಾವಿರ ಕಾರ್ಡ್ ರದ್ದು ರದ್ದಾಗ್ತಾ ಇದೆ. ಅದು ಬಹಳ ಅಗದಿ ಬಡವರ ಕಾರ್ಡ್ ರದ್ದು ರದ್ದು ಮಾಡ್ತಾ ಇದ್ದಾರೆ. ಇದು ಈ ಕಾಂಗ್ರೆಸ್ ಪಕ್ಷದ ಸಾಧನೆ. ಈ ಶಾಸಕರಿಗೆ ನಮ್ಮ ತಾಲೂಕಿನ ಪರಿಸ್ಥಿತಿ ಗೊತ್ತಿದೆಯೋ ಇಲ್ಲೋ? ಇದನ್ನ ಮಾಡ್ಬೇಕಾಗಿತ್ತು ಈ ಶಾಸಕರು. ಅದನ್ನ ಯಾಕೆ ಬಂದ್ ಮಾಡ್ತಾ ಇದ್ರಿ? ಅದು ಕರೆಕ್ಟ್ ಆಗಿ ತನಿಖೆ ಮಾಡಿ ಅದನ್ನ ಎನ್ಕ್ವೈರಿ ಮಾಡಿ ಆ ಕಾರ್ಡನ್ನ ಬಂದ್ ಮಾಡಬಾರ್ದು, ಆ ಕಾರ್ಡನ್ನ ಬಡವರಿಗೆ ಇರ್ಬೇಕು ಅನ್ನುವಂತ ಮಾತನ್ನ ಹೇಳ್ಬೇಕಾಗಿತ್ತಲ್ಲ. ಇವ್ರ ಸಾಧನೆ ತೋಟಪ್ಪ ನಾಯಕರು ಹೇಳ್ದಾಗೆ ಇವ್ರ ಚುನಾವಣೆಯಲ್ಲಿ ನಾನು ಅಲ್ಲೇ ಹರಕೆ ಹಾಕಿದ್ದೆ, ಇಲ್ಲಿ ಹರಕೆ ಹಾಕಿದ್ವಿ, ನಮ್ಮ ಕಾರ್ಯಕರ್ತರು ಹರಕೆ ಮಾಡ್ಕೊಂಡಿದ್ರು, ಅಲ್ಲಿ ಹತ್ತು ಕುರಿ ಕೊಟ್ಟೆ, ಇಲ್ಲಿ ಇಪ್ಪತ್ತು ಕುರಿ ಕೊಟ್ಟೆ, ಅಲ್ಲಿ ಐದ್ ಸಾವಿರ ಜನರಿಗೆ ಊಟಕ್ಕೆ ಹಾಕಿದೆ. ಇದು ಬೇಡ ಸ್ವಾಮಿ, ಇದು ಇದು ನಿಮ್ಮ ವೈಯಕ್ತಿಕ, ನೀವು ವರ್ಷಿಡೀ ಊಟ ಹಾಕಿ ಬೇಡ ಅಂತ ಹೇಳಲ್ಲ. ಆದ್ರೆ ಇವತ್ತು ತಾಲೂಕಿನಲ್ಲಿ ಜನಸಾಮಾನ್ಯರಿಗೆ ಅನ್ಯಾಯ ಆಗ್ತಾ ಇದೆ. ಹೊಂಡ ಬಿದ್ದು ಜನ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾರೆ. ಒಬ್ರು ಗಾಡಿಯಲ್ಲಿ ಟೈರು ಟೈರು ಗೇರು ಏನು ಉಳಿತಾ ಇಲ್ಲ. ಈಗಾಗಲೇ ನಮ್ಮ ಗುರುಜ ಶಾನ್ಭಾಗ್ರು ಹೇಳಿದ ಹಾಗೆ ಇನ್ನು ಆಸ್ಪತ್ರೆಯಲ್ಲಿ ಇದ್ದವನು ಮೂರ್ ತಿಂಗಳಾಯ್ತು, ಇನ್ನು ಮನೆಗೆ ಬಂದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ನೀವು ಕಾಳಜಿ ಹಾಕ್ರಿ. ಅಧಿಕಾರಿಗಳ ಹತ್ರ ಈ ಕೂಡಲೇ ಇದನ್ನ ಬಿಟ್ಟು ಮತ್ತು ಜಲ್ಲಿಯನ್ನ ಮಿಕ್ಸ್ ಮಾಡಿ ಹೊಂಡವನ್ನ ಮುಚ್ಚಿ ಅದನ್ನ ರೋಲ್ ಹೊಡಿಸಿ ಹೊಡಿಸುವಂತ ಕೆಲಸ ಮಾಡ್ರಿ. ಆವಾಗ ನಿಮ್ಮನ್ನ ಜನ ಮೆಚ್ಕೊಳ್ತಾರೆ. ಹಿಂದಿನ ಸಾರಿ ಆರು ಕೋಟಿ ರೂಪಾಯಿ ನಾವು ಸಿದ್ದಾಪುರದಿಂದ, ನಮ್ಮ ಸಿದ್ದಾಪುರ ಸಿರ್ಸಿ ರಸ್ತೆಯಿಂದ ತಾಳಗುಪ್ಪ ಸೂರ್ಯಕಟ್ಟೆ ಕ್ರಾಸ್ ತನಕ ಆರು ಕೋಟಿ ರೂಪಾಯಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬ್ರು ಹಾಕಿದ್ದು ಹಾಕಿದ್ರು. ಆ ಮನುಷ್ಯನಿಗೆ ಟೆಂಡರ್ ಆಗಿತ್ತು. ಟೆಂಡರ್ ಆದ ನಂತರ ಶಾಸಕರು ಚೇಂಜ್ ಆದ ನಂತರ ಭೀಮಣ್ಣ ನಾಯಕರು ಒಂದು ವರ್ಷ ಆಯ್ತು ಅದನ್ನ ಗುದ್ಲಿ ಪೂಜೆ ಮಾಡಿ, ಇವತ್ತಿನ ತಾರೀಖ್ ತನಕ ಕೆಲಸ ಆಗಿಲ್ಲ. ಯಾಕಾಗಿಲ್ಲ ಸ್ವಾಮಿ ಇವರು? ಕೇಳ್ಬೇಕಲ್ಲ ಇವರು, ಯಾಕೆ ಕೆಲಸ ಆಗಿಲ್ಲ, ಯಾಕೆ ಕೆಲಸ ಮಾಡ್ಲಿಲ್ಲ ಅಂತೇಳಿ. ಎ ಡಬ್ಲ್ಯೂ ಆರ್ ಏನ್ ದನ ಕಾಯ್ತಾ ಇದಾರ? ಎಕ್ಸಿಕ್ಯೂಟಿವ್ ಇಂಜಿನಿಯರ್ ದನ ಕಾಯ್ತಾ ಇದಾರ? ಇವ್ರು ಶಾಸಕರು ಏನ್ ಮಾಡ್ತಾ ಇದಾರೆ? ಕೆ ಡಿ ಪಿ ಮೀಟಿಂಗ್ ಪ್ರತಿ ತಿಂಗಳ ಯಾಕೆ ತಗಬೇಕು ಅನ್ನೋದು ಇವ್ರಿಗೆ ಕಲ್ಪನೆ ಐತೆ ಇಲ್ಲೋ? ಸಿದ್ದಾಪುರ ಜನರ ಕಷ್ಟ ಅರ್ಥ ಆಗ್ತಾ ಐತೆ ಇಲ್ಲೋ?
ಸಿದ್ಧಾಪುರ ಸುಳ್ಳೆ ಪೂಜೆ ಮಾಡ್ತಾರೆ. ಅವ್ರು ಪೂಜೆ ಮಾಡಿದ್ರಲ್ಲಿ ಎಂಬತ್ತು ಪರ್ಸೆಂಟ್ ಎಂಬತ್ ನೂರರಲ್ಲಿ ಎಂಬತ್ತು ಇಪ್ಪತ್ತು ಪರ್ಸೆಂಟ್ ಕೆಲಸ ಆಗಲ್ಲ, ಎಂಬತ್ತು ಪರ್ಸೆಂಟ್ ಬರೀ ಬೋಗಸ್ಸೆ. ಯಾವ ರಸ್ತೆಯಲ್ಲಿ ಹಣ ಬಂದಿಲ್ಲ, ಯಾವ ಅಭಿವೃದ್ಧಿ ಕೆಲಸ ಆಗಿಲ್ಲ, ಒಂದು ಕಿಲೋಮೀಟರ್ ರಸ್ತೆ ಎಲ್ಲೂ ಡಾಂಬರ್ ಆಗಿಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ ಇವರು? ಇವತ್ತು ರಾಜ್ಯ ಸರ್ಕಾರ ಇದನ್ನೆಲ್ಲ ತ್ಯಾಪೆ ಹಚ್ಚಿ ಮುಚ್ಚಲಿಕ್ಕೆ ತಮ್ಮ ಜಾತಿ ಜಾತಿಯಲ್ಲೇ ಬೆಂಕಿ ಹಚ್ಚಿ ಜನಗಣತಿ ವಿಚಾರದಲ್ಲಿ ಜನರನ್ನ ಮನಸ್ಸನ್ನು ಒಡೆಯುವಂತ ಕೆಲಸವನ್ನ ಮಾಡ್ತಾ ಇರುವಂತ ಈ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಒಂದು ಧಿಕ್ಕಾರ ಇರಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಜನ ಎಚ್ಚೆತ್ತುಕೊಳ್ಬೇಕಾಗಿದೆ. ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಈ ಶಾಸಕರ ವಿರುದ್ಧ. ಈ ಗುಂಡೆ ಅದೇ ಬಂದೆ, ಗುಂಡಿಯಲ್ಲಿ ಬಿದ್ದು ಯಾರು ಸಾಯ್ತಾರೆ ಫಸ್ಟ್ ಆಕ್ಸಿಡೆಂಟ್ ಆದವ್ರಿಗೆ ಬೈಕ್ನವರಿಗೆ ಆಕ್ಸಿಡೆಂಟ್ ಹಾಕೋದಲ್ಲ, ಗುಂಡಿ ಬಿದ್ದಂತವ್ರಿಗೆ ಸರ್ಕಾರಕ್ಕೆ ಮತ್ತೆ ಇಲ್ಲಿ ಶಾಸಕರ ಮೇಲೆ ಎಫ್ I R ಮಾಡುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಹಾಗಾಗಿ ಮುಂದಿನ ದಿನದಲ್ಲಿ ಇದನ್ನ ಸಾಂಕೇತಿಕವಾಗಿ ಒಂದು ರಸ್ತೆಯಲ್ಲಿ ಮಾತ್ರ ಪ್ರತಿಭಟನೆ ಮಾಡಿದ್ದೀವಿ. ಇದು ಪ್ರತಿ ತಾಲೂಕಿನಲ್ಲಿರುವಂತ ಎಂ ಡಿ ಆರ್ ರಸ್ತೆ, ಎಸ್ ಎಚ್ ರಸ್ತೆ ಮತ್ತು ಸ್ಟೇಟ್ ಹೈವೇ, ಇವೆಲ್ಲಾ ಹೈವೇ ರಸ್ತೆನಲ್ಲೂ ಸಹ ನಾವು ಪ್ರತಿಭಟನೆ ಮಾಡೋರಿದ್ದೇವೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಸಾಂಕೇತಿಕವಾಗಿ ಇಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಇನ್ನು ಬಹಳ ದೊಡ್ಡ ಬೃಹತ್ ಪ್ರಮಾಣದಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ರಸ್ತೆಯನ್ನು ತಡೆದು ಹೋರಾಟವನ್ನ ಮಾಡುವ ಕಾಲ ಹತ್ರ ಬಂದಿದೆ. ಹಂಗಾಗಿ ಜನಸಾಮಾನ್ಯರು ಸಮೇತ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗಿದೆ, ಈ ಸರ್ಕಾರದ ವಿರುದ್ಧ ಎಚ್ಚೆತ್ಕೊಳ್ಬೇಕಾಗಿದೆ, ಈ ಶಾಸಕರ ವಿರುದ್ಧ ಎಲ್ಲರೂ ಧಿಕ್ಕಾರ ಕೂಗುವಂತ ಕೆಲಸ ಎಲ್ಲ ಜನಸಾಮಾನ್ಯರು ಮಾಡ್ಬೇಕಾಗಿದೆ. ನಮ್ಮ ತಾಲೂಕಿಗೆ ಬರುವಂತ ಅನುದಾನದಿಂದ ಈ ಈ ಶಾಸಕರಿಗೆ ತರ್ಲಿಕ್ಕೆ ಆಗ್ತಾ ಇಲ್ಲ, ಅದು ಅನ್ಯಾಯ ಆಗ್ತಾ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನದಲ್ಲಿ ನಮ್ಮ ತಾಲೂಕಿಗೆ ಆಗುವಂತ ಅನ್ಯಾಯದ ಬಗ್ಗೆ ಹೋರಾಟ ಮಾಡಿ ಇವ್ರು ಹಣವನ್ನ ತಂದು ಹಾಕಿದ್ನೆಲ್ಲ ಅಭಿವೃದ್ಧಿ ಮಾಡದೇ ಇದ್ರೆ ಶಾಸಕರ ಮನೆ ಮುಂದೆ ನಮ್ಮ ಪಕ್ಷದ ವತಿಯಿಂದ ನಾವು ಧರಣಿ ಕೊಡ್ಲಿಕ್ಕೂ ಹಿಂಜರಿಯೋದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ನಮ್ಮ ಪಕ್ಷದ ಎಲ್ಲ ಸಂಘಟನೆಯವರಿಗೂ ಅಭಿನಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೆ. ಪ್ರತಿಭಟನೆ ಅಧ್ಯಕ್ಷತೆ ವಹಿಸಿ.